ಅಲ್ಲ, ಏನಾರ ಮಿಸ್ಟೇಕ್ ಆದ್ರೆ ಕಟ್ ಮಾಡಿ ತಿರ್ಗಾ ಮಾಡ್ಕೊಳ್ಳೋಣ.
ಸ್ಟಾರ್ಟಾ?
ನೀಟಾಗಿ ಬರ್ಲಿ.
ಇಲ್ಲೇ ಓರೇ ಟೇಕ್ಲೆ ಹಿಡ್ಕೊಳ್ಳೋಣ.
ಅಲ್ಲ, ನಿಮ್ದು ಟೇಕ್ ಬರ್ತದೆ, ಟೇಕ್ ಬರಲ್ಲ. ನಂದು
ನಾನು ಹೇಳ್ತೀನಿ ನಾನು ಹೇಳ್ತೀನಿ ಹಾ ಹ್ಮ್
ನಿಮ್ದೆ ಎಲ್ಲ ಸ್ಟೇಕ್ ಇತ್ತು, ನಮ್ದೆಲ್ಲ ಓನ್ಲಿ ಜೀರೋ. ಇಲ್ಲಿ ಮಾತ್ರ ನಾವು ಮಾತಾಡಲ್ಲ.
ಓಕೆ, ಸ್ಟಾರ್ಟಾ ಅಣ್ಣ? Okay, start. Questions ಏನಾದ್ರು ಕೇಳ್ತೀರಾ? ಓಕೆ, ನಮಸ್ಕಾರ. ಇವತ್ ನಾವ್ ಎಲ್ಲಿದ್ದೀರಿ ಅಂದ್ರೆ ರಾಮಗೊಂಡಹಳ್ಳಿ ಮಿಡ್ಲ್ ಸ್ಕೂಲ್ ಗ್ರೌಂಡ್ ಅಲ್ಲಿ ಇದ್ದೀರಿ. ಕಾರಣ ಏನಂತಂದ್ರೆ ಹದಿನೈದನೇ ತಾರೀಕು ಪ್ರೋಗ್ರಾಮ್ ಎಲ್ಲಿ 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 ಅನ್ಬಿಟ್ಟು ಜನಗಳೆಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ, ಓರಿಗಳವರು ಕೇಳ್ತಾ ಇದ್ದಾರೆ. ದಯವಿಟ್ಟು ಮೀಡಿಯಾದವರೆಲ್ಲ ಜಿ ಪಿ ಎಸ್ ಹಾಕ್ರಪ್ಪ, ಡೈರೆಕ್ಟ್ ಆಗಿ ರಾಮಗೊಂಡಹಳ್ಳಿಗೆ ಬಂದು ನಿಮ್ ನಿಮ್ ಓರಿಗಳನ್ನ ಇಳ್ಸಕ್ ವ್ಯವಸ್ಥೆ ಮಾಡಿರ್ತಾರೆ. ಇನ್ನೂ ಔಟ್ ಎಲ್ಲ ಇದೆ. ಪಾರ್ಕಿಂಗ್ ವ್ಯವಸ್ಥೆ ಬಂದ್ಬಿಟ್ಟು ಪಕ್ಕದ ಗ್ರಾಮದ ಸ್ಕೂಲ್ ಅಲ್ಲಿ ಗಾಡಿಗಳು ಪಾರ್ಕಿಂಗ್ ಆಗುತ್ತೆ ಸಿದ್ದಾಪುರದಲ್ಲಿ. ಯಾಕಂತಂದ್ರೆ ಅತಿ ಹೆಚ್ಚು ಗಾಡಿಗಳು ಬರೋ ಕಾರಣಕ್ಕೆ ಎಲ್ರಿಗೂ ಸೇಫ್ ಆಗಿ ಮಾಡ್ಬೇಕಂತ ಅನ್ಬಿಟ್ಟು ಬ್ಯಾರಿಗೇಟ್ಗಳಿರುತ್ತೆ. ನಿಮ್ಗೆ ಎಲ್ಲದ್ರದ್ದು ಇನ್ಪುಟ್ ನಿಮ್ಗೆ ಇಲ್ಲೇನೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಈ ಕಡೆ ಬಂದ್ಬಿಟ್ಟು ಓರಿಗಳು ಮಾಡೋದಕ್ಕೆ ಬ್ಯಾರಿಗೇಟ್ ಇರುತ್ತೆ, ಇಲ್ಲಿ ಬಂದ್ಬಿಟ್ಟು ಸ್ಟೇಜ್ ಇರುತ್ತೆ, ಇಲ್ಲಿ ಪ್ರೋಗ್ರಾಮ್ ನಡೆಯೋದು. ಪ್ರೋಗ್ರಾಮ್ ವಿಶೇಷತೆ ಏನು ಅಂತಂದ್ರೆ Hallikar ಬೀಜದ ಓರಿಗಳ ಪ್ರೋತ್ಸಾಹಕ್ಕೋಸ್ಕರ ಸಂಜೀವ್ ಅಣ್ಣು ಮತ್ತೆ ನಾರಾಯಣ ಸಾಮಣ್ಣವರು ರಾಮಗೊಂಡಹಳ್ಳಿಯವರು ಇದನ್ನ ಮಾಡ್ಲೇಬೇಕು ನಾವು Hallikar ಉಳುವಿಗಾಗಿ ಅಂತ ಅನ್ಬಿಟ್ಟು ಮಾಡ್ತಾ ಇರೋದು. ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಇದು ಇವತ್ತಿವರೆಗೂ ಯಾರು ಮಾಡಿರಿಲ್ಲ, ಮುಂದೆ ಮಾಡ್ತಾರೇನೋ ಭಗವಂತನ ಆಶೀರ್ವಾದ. ಬಟ್ ಇವತ್ತು ಆ ಇತಿಹಾಸನೇ ಇವ್ರು ಮಾಡ್ತಾ ಇದ್ದಾರೆ. ಅದೊಂದು ಕಣ್ಣು ತುಂಬಾ ನೋಡ್ಬೇಕಾಗಿರೋ ವಿಚಾರ. ಯಾಕಂತಂದ್ರೆ ಬೋನಲ್ಲಿರೋ ಹುಲಿ ನೋಡೋದು, ಹೊರಗಡೆ ಬಂದಿರ್ತಕ್ಕಂತ ಆರ್ಭಟ ನೋಡಿದ್ರೆ ಹುಲಿದ್ ಹೆಂಗಿರುತ್ತೋ ಹಂಗಿರ್ತವೆ ನಮ್ಮ ಓರಿಗಳು ಅವತ್ತು ಮೆರವಣಿಗೆ ದಿನ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ಪ್ರೋತ್ಸಾಹಿಸ್ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ ನೀವು ನೋಡಕ್ಕೆ ಸಿಕ್ಕಲ್ಲ ಅಂತಂತ ಓರಿಗಳು ಬರ್ತಾ ಇದಾವೆ ಇಲ್ಲಿ. ನೂರ ಒಂದು ಓರಿ, ನೂರ ಒಂದು ಓರಿ ಅಂದ್ರೆ ಅದು ಕೇಳಕ್ಕೇನೆ ಮೈ ರೋಮಾಂಚನ ಆಗುತ್ತೆ. ದಯವಿಟ್ಟು ಎಲ್ರು ಬಂದು ಇದ್ರಲ್ಲಿ ಪಾಲ್ಗೊಳ್ರಿ. ಅದ್ರಲ್ಲೂ ವಿಶೇಷತೆ ಏನಂತಂದ್ರೆ ಹೂಗಳು ಕೊಡೋ ಮುಖಾಂತರ, ಅವ್ರಿಗೆ ಊಟ ಹಾಕೋ ಮುಖಾಂತರ, ಮತ್ತೆ ಅವ್ರಿಗೆ ಒಂದು ಗ್ರಾಮ್ ಚಿನ್ನ ಕೊಡೋ ಮುಖಾಂತರ ಈ ಪ್ರೋತ್ಸಾಹನ ನಡೆಸ್ತಾ ಇರೋದು. ಅದಕ್ಕೆ ಸಂಜೀವ್ ಅಣ್ಣವ್ರಕ, ನಾರಾಯಣ ಸ್ವಾಮಿ ಅಣ್ಣವ್ರಕ ದೇವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇನ್ನ ಭಗವಂತ ಇನ್ನ ಅತಿ ಹೆಚ್ಚು ಮುಂದಿನ ಕಾರ್ಯಕ್ರಮಗಳು ಮಾಡೋಂಗೆ ಆಗ್ಲಿ. ಅವತ್ತಿನ ಕಾರ್ಯಕ್ರಮಗಳು ಏನಿರ್ತವೆ ಅಂತಂದ್ರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ದುಗ್ಲಮ್ಮನ ದೇವಸ್ಥಾನ ಹತ್ರಕ್ಕೆ ನಾವು ವರ್ತೂರಿಂದ ನಾವು ಒಂದ್ ಐದು ಜೋಡಿ ಎತ್ತುಗಳ ಮುಖಾಂತರ ನಾವು ಬರ್ತೀರಿ ಅಲ್ಲಿಗೆ. ಅಲ್ಲಿಗೆ ನಾವು ಬಂದಾದ್ಮೇಲೆ ಊರಲ್ಲಿ ದೀಪಗಳಿರ್ತವೆ. ಸಂಜೀವಣ್ಣವ್ರ ಮನೆ ಹತ್ರ ಎಲ್ಲ ದೀಪಗಳು ಸೇರ್ಕೊಂಡು ಧರ್ಮರಾಜ ದೇವಸ್ಥಾನ. ಓಕೆ, ಕಟ್ ಅಂಡ್ ಟೇಕ್ ಆಯ್ತಾ.